ವೀಕ್ಷಕರೇ ನಮಸ್ಕಾರ. ನಿಮಗೆಲ್ಲ ತಿಳಿದ ಹಾಗೆ ನೆಲದ ಮೇಲೆ ಸೇತುವೆ ನಿರ್ಮಾಣ ಮಾಡುವುದು ಸುಲಭದ ಸಂಗತಿ. ಆದರೆ ಇಂದು ಶರಾವತಿ ನದಿಗೆ ನೂರರಿಂದ ನೂರ ಐವತ್ತು ಅಡಿ ಆಳದ ನೀರಿನಲ್ಲಿ ಸೇತುವೆ ನಿರ್ಮಾಣ ಮಾಡುವುದು ಅಂದರೆ ಸುಲಭದ ಕೆಲಸವೇನಲ್ಲ. ಇದು ದೇಶದ ನಾಲ್ಕನೇ ಅತಿ ಉದ್ದದ ಸೇತುವೆ ಕೂಡ ಹೌದು. ಶರಾವತಿ ನದಿ ಹೆಸರು ಕೇಳಿದರೆ ಸಾಕು, ದೇಶವೇ ತಲೆ ಎತ್ತಿ ನೋಡುವಂತೆ ಮಾಡಿದೆ ನಮ್ಮ ಈ karnataka. ಅಂಬುತೀರ್ಥದಲ್ಲಿ ಹುಟ್ಟಿ ಹೊನ್ನಾವರದಲ್ಲಿ ಸಮುದ್ರವನ್ನು ಸೇರುವ ಈ ಶರಾವತಿ ನದಿಗೆ ಅರವತ್ತು ವರ್ಷಗಳ ನಿರಂತರ ಹೋರಾಟದಿಂದ ಇಂದು ರಾಜ್ಯದ ಅತಿ ಉದ್ದದ ಕೇಬಲ್ ಬ್ರಿಡ್ಜನ್ನು ನಿರ್ಮಿಸಲಾಗಿದೆ. ಅದೆಷ್ಟೋ ಕುಟುಂಬಗಳನ್ನು ಬಲಿ ಪಡೆದಿರುವ ಈ ಸ್ಥಳ ದೈವಿಕ ಶಕ್ತಿ ಹಾಗೂ ಪ್ರವಾಸಿಗರ ಅಚ್ಚುಮೆಚ್ಚಿನ ಸ್ಥಳ ಕೂಡ ಹೌದು. ಹಾಗೆ ಅನೇಕ ಕಾರಣಕ್ಕೆ ಶರಾವತಿ ಇಲ್ಲಿ ಹೆಸರುವಾಸಿಯಾಗಿದ್ಲು. ಈಗ ಅದೇ ಸ್ಥಳದಲ್ಲಿ ಶರಾವತಿ ಇತಿಹಾಸ ಪುಟವನ್ನು ಸೇರಿದ್ದಾಳೆ. ಅಂಬರಗೋಡ್ಲು ಮತ್ತು ಕಳಸವಳ್ಳಿ ಊರುಗಳ ನಡುವೆ ನಿರ್ಮಿಸಲಾದ ಈ ಸಿಗಂದೂರು ಸೇತುವೆ ನೋಡಿದ್ರೇನೆ ಮೈ ಜುಮ್ಮೆನಿಸುತ್ತೆ. ಹಾಗಾದರೆ ಈ ಸೇತುವೆಯನ್ನು ಎಷ್ಟು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ? ಸೇತುವೆ ಕಟ್ಟಲು ಪಟ್ಟ ಕಷ್ಟಗಳಾದರೂ ಎಷ್ಟು? ದೇಶದಲ್ಲಿ ಅತಿ ದೊಡ್ಡ ಕೇಬಲ್ ಬ್ರಿಡ್ಜ್ ಸೇತುವೆಗಳ ಪೈಕಿ ಈ ಸೇತುವೆಗೆ ಎರಡನೇ ಸ್ಥಾನ ಏಕೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈ ಸೇತುವೆಯನ್ನು ವಿಶಿಷ್ಟ ಮತ್ತು ಅತಿ ದೊಡ್ಡ ತಂತ್ರಜ್ಞಾನವನ್ನು ಬಳಸಿ ನಿರ್ಮಿಸಲಾಗಿದೆ. ಈ ಸೇತುವೆ ಬರೋಬ್ಬರಿ ಎರಡು ಪಾಯಿಂಟ್ ಐದು ನಾಲ್ಕು ಕಿಲೋಮೀಟರ್ ಉದ್ದ, ಹದಿನಾರು ಮೀಟರ್ ಅಗಲ ಹಾಗೆ ನಾಲ್ನೂರ ಎಪ್ಪತ್ತ ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ಅದು ಕೂಡ ಪಶ್ಚಿಮ ಘಟ್ಟದಲ್ಲಿ ಇಂಥ ದೊಡ್ಡ ಶರಾವತಿ ನದಿಗೆ ಸೇತುವೆ ನಿರ್ಮಿಸುವುದೆಂದರೆ ಸುಲಭದ ಮಾತೇನಲ್ಲ. ಶರಾವತಿ ನದಿ ಮಳೆಗಾಲದಲ್ಲಿ ಮೈದುಂಬಿ ಹರಿಯುತ್ತದೆ. ಎಂಥ ಮಾನವ ನಿರ್ಮಿತ ವಸ್ತು ಕೂಡ ಇವಳ ಎದುರಿಗೆ ಸಿಕ್ಕರೆ ಕೊಚ್ಚಿ ಹೋಗುವುದು ಖಂಡಿತ. ದೇಶದ ಅತಿ ಉದ್ದದ ತೂಗು ಸೇತುವೆ ಗುಜರಾತಿನ ಔಕಾದ ನಂತರ ದೇಶದಲ್ಲಿಯೇ ಅತಿ ದೊಡ್ಡ ಎರಡನೆಯ ತೂಗು ಸೇತುವೆ ಎಂದು ಸಿಗಂದೂರು ಸೇತುವೆಯನ್ನು ಕರೆಯಲಾಗುತ್ತೆ. ಮಲೆನಾಡಿನ ಪ್ರಮುಖ ಯಾತ್ರಾ ಸ್ಥಳ ಸಿಗಂದೂರಿಗೆ ಯಾತ್ರಿಕರನ್ನು ತಲುಪಿಸುವ ಕಾರಣಕ್ಕೆ ಸಿಗಂದೂರು ಚೌಡೇಶ್ವರಿ ಸೇತುವೆ ಎಂದು ಇದಕ್ಕೆ ನಾಮಕರಣ ಮಾಡಲಾಗಿದೆ. ಸರ್ಕಾರದ ಆದೇಶದಲ್ಲಿ ಈ ಸೇತುವೆಗೆ ಹೊಳೆಬಾಗಿಲು ಕಳಸವಾಡಿ ಸೇತುವೆ ಎಂದು ಉಲ್ಲೇಖಿಸಲಾಗಿದೆ. ಶರಾವತಿಯ ಹಿನ್ನೀರು ಭಾಗದ ಜನರಿಗೆ ಈ ಸೇತುವೆ ತುಂಬಾನೇ ಅವಶ್ಯಕವಿತ್ತು. ಸಿಗಂದೂರು ಸೇತುವೆ ನಿರ್ಮಾಣಕ್ಕೆ ಸತತ ಅರವತ್ತು ವರ್ಷದಿಂದ ಹೋರಾಟಗಳು ನಡೀತಾವೇ ಬಂದಿವೆ. ಇದರಲ್ಲಿ ಮುಖ್ಯ ಪಾತ್ರ ವಹಿಸಿದವರು ಪ್ರಸನ್ನ ಕೆರೆಕೈ. ಆರಂಭದಲ್ಲಿ ಈ ಸೇತುವೆ ನಿರ್ಮಾಣಕ್ಕೆ ಬಿ ಎಸ್ ಯಡಿಯೂರಪ್ಪನವರು ನೂರು ಕೋಟಿಯನ್ನು ಘೋಷಣೆ ಮಾಡಿದ್ರು. ಆದರೆ ಈ ಸೇತುವೆ ನಿರ್ಮಾಣಕ್ಕೆ ಇಟ್ಟ ಹಣವನ್ನು ಬೇರೆ ಕಡೆ ರಸ್ತೆ ನಿರ್ಮಾಣಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಬಳಸಲು ಮುಂದಾಗಿತ್ತು. ಈ ವಿಷಯವನ್ನು ನಿತಿನ್ ಗಡ್ಕರಿಯವರ ಗಮನಕ್ಕೆ ತಂದು ಹಣವನ್ನು ಹಿಂಪಡೆಯುವಲ್ಲಿ ಯಡಿಯೂರಪ್ಪನವರು ಯಶಸ್ವಿಯಾಗಿದ್ದರು. ಏಷ್ಯಾದಲ್ಲಿಯೇ ಅತಿ ಉದ್ದದ ಎರಡನೆಯ ತೂಗು ಸೇತುವೆ ಎಂದೇ ಪ್ರಸಿದ್ಧಿಯಾಗಿರುವ ಈ ಸಿಗಂದೂರು ಸೇತುವೆಯನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಶಂಕುಸ್ಥಾಪನೆ ಮಾಡಲಾಗಿತ್ತು. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಮಗಾರಿಯನ್ನು ಆರಂಭಿಸಲಾಗಿದೆ.
ಈ ಒಂದು ಸೇತುವೆಯ ಮುಖ್ಯ ಉದ್ದೇಶ ಕರಾವಳಿ ಮತ್ತು ಮಲೆನಾಡಿನ ಭಾಗಕ್ಕೆ ಸಂಪರ್ಕವನ್ನು ಕಲ್ಪಿಸುವುದು. ಈ ಸಿಗಂದೂರು ಸೇತುವೆ ನಿರ್ಮಾಣದ ಇಂಜಿನಿಯರ್ಸ್ಗಳು ತಮ್ಮ ಪ್ಲಾನಿಂಗ್ನಂತೆ ನೂರ ಐವತ್ತಕ್ಕೂ ಅಧಿಕ ಅಡಿಯಷ್ಟು ಕೊರೆದು ಫೌಂಡೇಶನ್ ಅನ್ನು ನಿರ್ಮಿಸಿ ಈ ಒಂದು ಸೇತುವೆಯನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಬಳಸಿರುವ ರೋಪ್ಗಳು ಎಂತಹ ಪ್ರವಾಹ ಮತ್ತು ಭೂಕಂಪದಲ್ಲೂ ಸೇತುವೆಯನ್ನು ವಾಲಲು ಬಿಡುವುದಿಲ್ಲ. ಈ ರೋಪ್ಗಳನ್ನು ಜೌಗು ಪ್ರದೇಶ ಮತ್ತು ಅತ್ಯಂತ ಆಳದ ಸ್ಥಳಗಳಲ್ಲಿ ಬಳಸಲಾಗುತ್ತದೆ. ಇನ್ನು ಈ ಕಾಮಗಾರಿ ಪ್ರಾರಂಭ ಎರಡು ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಹನ್ನೆರಡರಂದು ಸರಿಸುಮಾರು ಆರು ವರ್ಷಗಳ ನಿರಂತರ ಪರಿಶ್ರಮದೊಂದಿಗೆ ಮಳೆ, ಚಳಿ, ಬಿಸಿಲೆನ್ನದೆ ಇಂದು ಜಗತ್ತಿನ ಮುಂದೆ ತಲೆ ಎತ್ತಿ ನಿಂತಿದೆ. ಇದು ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ತರುವ ವಿಷಯ. ಈ ಸಿಗಂದೂರು ಸೇತುವೆಯನ್ನು ಜುಲೈ ಹದಿನಾಲ್ಕರಂದು ಕೇಂದ್ರ ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿಯವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ವೀಕ್ಷಕರೇ, ಇದಿಷ್ಟು ನಮ್ಮ ಹೆಮ್ಮೆ ಸಿಗಂದೂರು ಸೇತುವೆಯ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿತ್ತು. ಮತ್ತೆ ಸಿಗೋಣ.